ನೋಡಿ, ಲಾರಿಯಲ್ಲಿ ಫುಲ್ ಲೋಡ್ ಮಾಡಿದ್ದಾರೆ. ಕಟ್ಟಿಗೆಗಳನ್ನು ಹಾಕಿ ಹೇಗೆ ತುಂಬ್ತಿದ್ದಾರೆ ಅಂತ ನೋಡಿ. ಟೋಟಲ್ ಎಂಟು ಜನ ಇದ್ದಾರೆ. ಎಂಟು ಜನದಲ್ಲಿ ಮೂವರು ಮರ ಕಟ್ ಮಾಡ್ತಾರೆ ಮಿಷಿನಿಂದ. ಐದು ಜನ ಎಲ್ಲ ಸೊಪ್ಪೆಲ್ಲ ಜೋರ್ಬಿಟ್ಟು ಪಡ್ಡೆಗಳನ್ನ ತುಂಡು ತುಂಡು ಮಾಡ್ತಾರೆ. ನೋಡಿ ಎಷ್ಟು ಕಷ್ಟಪಡ್ತಾರೆ ಪಾಪ. ಬೆಳಗ್ಗಿಂದ ಸಾಯಂಕಾಲವರೆಗೆ ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಎಷ್ಟು ಕಷ್ಟಪಡ್ತಾರಂತೆ. ಕಷ್ಟಪಟ್ರೇ ಸುಖ ಶಾಂತಿ.
ಫೇಸ್ಬುಕ್.
ಮನೆಯಲ್ಲಿದ್ದು ಕೊಡು ಅಂತ ಹೇಳಿದ್ರೆ ಯಾರು ಒಂದು ರೂಪಾಯಿನೂ ಕೊಡಲ್ಲ. ಏನಾದ್ರು ಕೆಲಸ ಮಾಡ್ತಾನೆ ಇರಬೇಕು. ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು. ಆದರೆ ನೋಡಿ ಇವರು ಎಷ್ಟು ಚೆನ್ನಾಗಿ ಜೋಡಿಸ್ತಿದ್ದಾರೆ ಅಂತ. ಏನಾದ್ರು ಸ್ವಲ್ಪ ಯಾಮಾರಿದ್ರೂ ತುಂಬಾ ಕಷ್ಟ ಆಗುತ್ತೆ. ಆದರೆ ಇವ್ರು ಆ ಥರ ಮಾಡಲ್ಲ. ಇವ್ರಿಗೆ ನೀಟಾಗಿ ಒಂದು ಕಡೆಯಿಂದ ಜೋಡಿಸಿದ್ದಾರೆ ನೋಡಿ, ಫುಲ್ ಲೋಡ್ ಮಾಡಿದ್ದಾರೆ ಬೆಳಗ್ಗಿಂದ ಸಾಯಂಕಾಲವರೆಗೆ. ನೋಡಿ ಎಷ್ಟು ಚೆನ್ನಾಗಿ. ಫೈನಲಿ ಈ ಲೋಡ್ ಆಯಿತು. ಇವಾಗ ತಾಡ್ಪಾಲ್ ಕಟ್ತಾ ಇರ್ತಾರೆ. ತಾಡ್ಪಾಲ್ ಕಟ್ಟಿದ ಮೇಲೆ, ಯಾಕಂದರೆ ರೋಡಲ್ಲಿ ಜನ ಓಡಾಡ್ತಿರ್ತಾರಲ್ಲ, ಅವ್ರಿಗೇನು ಎಫೆಕ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ತಾಡ್ಪಾಲ್ ಕಟ್ತಾರೆ ಎಲ್ಲ ಇದು ನೀಟಾಗಿ ಹಗ್ಗ ಕಟ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.